Bidar ನಲ್ಲಿ ಎಟಿಎಂ ಹಣ ದರೋಡೆ ಪ್ರಕರಣ, ಹಣ ತುಂಬಲು ಬಂದ ಎಸ್ಬಿಐ ಭದ್ರತಾ ಸಿಬ್ಬಂದಿ ಮೇಲೆ ಗುಂಡಿನ ದಾಳಿ, ಒಬ್ಬ ಮೃತ್ಯು, ಲಕ್ಷಾಂತರ ರೂಪಾಯಿ ಹಣ ದೋಚಿಕೊಂಡು ಹೋಗಿರುವ ಶಂಕೆ. Bidar ನಲ್ಲಿ ಬೆಳ್ಳಂಬೆಳಗ್ಗೆ ಎಟಿಎಂಗೆ ಹಣ ತುಂಬುವ ವ್ಯಾನ್ ಮೇಲೆ ದರೋಡೆಕೋರರು ದಾಳಿ ನಡೆಸಿದ ಘಟನೆ ನಡೆದಿದೆ. ಎಟಿಎಂಗೆ ತುಂಬಲು ಎಸ್ಬಿಐ ಬ್ಯಾಂಕ್ನಿಂದ ಹಣ ತೆಗೆದುಕೊಂಡು ಹೊರಬರ್ತಾ ಇದ್ದಾಗ ಎಟಿಎಂ ಭದ್ರತಾ ಏಜೆನ್ಸಿ ಸಿಬ್ಬಂದಿಯ ಮೇಲೆ ಬೈಕಿನಲ್ಲಿ ಬಂದ ದುಷ್ಕರ್ಮಿಗಳು ಗುಂಡಿನ ದಾಳಿ ನಡೆಸಿದ್ದಾರೆ. ದಾಳಿಯಲ್ಲಿ ಒಬ್ಬ ಸಿಬ್ಬಂದಿ ಮೃತಪಟ್ಟಿದ್ದು, ಮತ್ತೊಬ್ಬ ಸಿಬ್ಬಂದಿಗೆ ಗಾಯಗಳಾದ ಘಟನೆ ನಗರದ ಜಿಲ್ಲಾಧಿಕಾರಿ ಕಚೇರಿ ಹಾಗೂ ನ್ಯಾಯಾಲಯದ ಮಧ್ಯದಲ್ಲಿರುವ ಎಸ್ಬಿಐ ಬ್ಯಾಂಕ್ ಮುಂಭಾಗ ನಡೆದಿದೆ. ಗುಂಡು ಹಾರಿಸಿ ಒಬ್ಬ ಭದ್ರತಾ ಸಿಬ್ಬಂದಿಯ ಹತ್ಯೆ ನಡೆಸಿದ ದುಷ್ಕರ್ಮಿಗಳು ಹಣ ದೋಚಿ ಬೈಕಿನಲ್ಲಿ ಪರಾರಿಯಾಗಿದ್ದಾರೆ. ಸ್ಥಳಕ್ಕೆ Bidar ಎಸ್ಪಿ ಪ್ರದೀಪ್ ಗುಂಟಿ ಧಾವಿಸಿ ಪರಿಸ್ಥಿತಿಯನ್ನ ಅವಲೋಕಿಸ್ತಾ ಇದ್ದಾರೆ. ಎಟಿಎಂಗೆ ಹಣ ಹಾಕಲು ಏಜೆನ್ಸಿಯ ಸಿಬ್ಬಂದಿಗಳು ವಾಹನದಲ್ಲಿ ಬಂದಿದ್ದಾಗ ಇಬ್ಬರು ದುಷ್ಕರ್ಮಿಗಳು ಬಂದು ಗುಂಡು ಹಾರಿಸಿದ್ದಾರೆ ಎನ್ನಲಾಗಿದೆ. ಗುಂಡಿನ ದಾಳಿಯಲ್ಲಿ ಮೃತ ಭದ್ರತಾ ಸಿಬ್ಬಂದಿಯನ್ನ ಗಿರೀಶ್ ಎಂದು ಗುರುತಿಸಲಾಗಿದೆ. ಶಿವಕುಮಾರ್ ಎಂಬುವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಒಂದು ಪೆಟ್ಟಿಗೆಯಲ್ಲಿದ್ದ ಹಣವನ್ನ ದುಷ್ಕರ್ಮಿಗಳು ದೋಚಿಕೊಂಡು ಹೋಗಿದ್ದು, ಅದರಲ್ಲಿ ಲಕ್ಷಾಂತರ ರೂಪಾಯಿ ಹಣ ಇದ್ದಿರುವ ಶಂಕೆ ವ್ಯಕ್ತವಾಗಿದೆ.
ಹೋಟೆಲ್ ಹತ್ರ ಇದ್ದಿದ್ದ ನಾನು. ನಮ್ಮ ತಂದೆಯವ್ರು ಫೋನ್ ಮಾಡಿದ್ರು, ಹಿಂಗೆ ಏನಪ್ಪ ಅಂದ್ರೆ ವೆಂಕಟಣ್ಣಗ ಗೋಲಿ ಹೊಡೆದಿದ್ದಾರೆ ಯಾರೋ, ಅಲ್ಲಿ ಹೋಗಿ ನೋಡು ಅಂತಂದಾಗ ನಾ ತಕ್ಷಣ ಬಂದ. ಸುಮಾರು ಜನ ಪೊಲೀಸರು, ಭಾಳ ಜನ ಜನರು ಇಲ್ಲೆಲ್ಲ ನೆರೆದಿದ್ರು. ಆಮೇಲೆ ನಾ ಒಳಗೆ ಬಂದ. ಒಳಗೆ ಬಂದು ನೋಡ್ತಿಕೆ ಅವರಿಗೆ ನೋಡ್ದೆ, ಬಾಡಿ ಬಲ್ ಹೋಗಿ ನೋಡ್ತಿಕೆ ಅವರಿಗೆ ಮೂರ್ನಾಲ್ಕು ಎದೆಗೆ ಏನಪ್ಪ ಅಂದ್ರೆ ಗೋಲಿ ಹತ್ತಿಂದಿದ್ದೆವು, ಕಣ್ಣ ಖಾರ ಹಾಕಿಂದಿತ್ತು. ಆಮೇಲೆ ಡ್ರೈವರ್ ಅವರು, ಅದು ವ್ಯಾನಿನ ಡ್ರೈವರ್ ಅವ್ರು ಬಂದರು. ಡ್ರೈವರ್ ಅವ್ರು ಬರ್ತಿಕ್ಕಿ ಎಲ್ಲ ಕೇಳಿದೆ ಅವ್ರಿಗೆ ಏನಾಗ್ಯದ ಏನಿಲ್ಲ ಅಂತಂತ ಹೇಳಿದಾಗ, ಅದೇ ಸರ್ ಇವ್ರು ಕ್ಯಾಶ್ ತೊಗೊಂಡು ಒಳಗೆ ಲಾಕ್ ಓಪನ್ ಮಾಡ್ಲತ್ತರ ಕಣ್ಣ ಖಾರ ಹಾಕಿ ಗೋಲಿ ಹೊಡೆದು ಕ್ಯಾಶ್ ತೊಗೊಂಡು ಒಯ್ದಾರ ಅಂತಂತ ಹೇಳಿದ್ರು. ಆಮೇಲೆ ನಾವು ಡ್ರೈವರ್ ಅವ್ರಿಗೆ ಕೇಳಿದೆವು, ಎಷ್ಟು ಜನ ಇದ್ದೀರಿ ಸರ್ ಅಂತಂದ್ರೆ, ಅವರು ಟೂ ವೀಲರ್ ಗಾಡಿ ಮೇಲೆ ಹೆಲ್ಮೆಟ್ ಹಾಕೊಂಡು ಬಂದು ತೊಗೊಂಡು ಹೋಗ್ಯಾರ ಅಂತಂತ ಹೇಳಿದ್ರು ವ್ಯಾನಿನ ಡ್ರೈವರ್. ನಮ್ಮ ಅಣ್ಣವ್ರು ಇಲ್ಲಿ ಸುಮಾರು ಒಂದು ಏಳೆಂಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ರು. ಈ ಎ ಟಿ ಎಮ್ದಾಗ ಏನಪ್ಪ ಅಂದ್ರೆ ದುಡ್ಡು ಹಾಕಂತ ಕೆಲಸ ಮಾಡ್ತಿದ್ರು.
ಸರ್, ಇದು ವಯಸ್ಸು ಎಷ್ಟು?
ವರ್ಷ ಐತೆ ಸರ್, ಇನ್ನೂ ಮದುವೆ ಆಗಿಲ್ಲ.
ಅವ್ರ ಹೆಸರು ಸರ್ ಪರಿಚಯ?
ಗಿರಿ ವೆಂಕಟೇಶ್ ಅಂತ.
ಒಳಗಿನ ಗಾಡಿ ಬಲ್ಲಿಂದ ಇಬ್ಬರು ಫೈರ್ ಮಾಡಿ ಕ್ಯಾಶ್ ಒಯ್ದು ಬಿಟ್ರೆ ಅಷ್ಟೇ ಗೊತ್ತು. ಡ್ರೈವಿಂಗ್ ನಾ ಒಳಗಿದ್ದ, ನಾನು ಡ್ರೈವಿಂಗ್ ಮಾಡ್ತೀನಿ.
ಹಾಂ. ಓಕೆ ಓಕೆ
ಬಟ್ ಒಳಗಿದ್ದ ಬರತ್ರೊಳಗೆ ಅವರು ಫೈರ್ ಮಾಡಿ.
ಹಾಂ. ಅವ್ರೇನು ಹಣ ತೆಗ್ದಿದ್ರೇನು ಹೊರಗಡೆ?
ಹಣ ತೆಗ್ದಿಲ್ಲ, ಇಲ್ಲಿ ಹಣ ತೆಗಿಯಂಗಿಲ್ಲ. ಹಣ ಒಳಗೆ ಹಾಕ್ತೇವೆ ಬ್ಯಾಗ್.
ಓಕೆ, ಅಲ್ಲಿ ಹೊರಗೆ, ಹಾಂ ಹಾಂ.
ಎ ಟಿ ಎಮ್ ಒಳಗೆ ತುಂಬಿಸ್ತೇವೆ ಕ್ಯಾಶು.
ಹಾಂ.
ಇಲ್ಲಿ ಇಲ್ಲಿಂದ ಕ್ಯಾಶ್ ತೊಗೊಂಡು ಗಾಡಿ ಒಳಗೆ ತುಂಬಿಸೋ ಪರಿ ಫೈರ್ ಆಗಿದೆ. ಎಷ್ಟು ಹಣ ಅಂತೇಳಿ ಅದು ನನಗೆ ಕನ್ಫರ್ಮ್ ಇರಂಗಿಲ್ಲ. ಅವರು ಏನು ಕಸ್ಟಮೆಂಟ್ ಕ್ಯಾಶ್ ಹಾಕ್ತಾರಲ್ಲ, ಅವ್ರಿಗೆ ಕನ್ಫರ್ಮ್ ಇರ್ತದೆ ಎಷ್ಟು ಇರ್ತದೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಕನ್ ಇಂಡಿಯನ್ ಬೆಳಗ್ಗೆ ಬರ್ತದೆ, ಅವ್ರಿಗೆ ಕನ್ಫರ್ಮ್ ಇರ್ತದೆ.
ಹಾಂ, ಎಷ್ಟಿದ್ದರು ಬಾಕ್ಸು?
ಒಂದೇ ಬಾಕ್ಸ್.
ಒಂದಿತ್ತು.
ಒಂದೇ ಗಾ ಒಂದೇ ಬಾಕ್ಸ್ ಇತ್ತು ಗಾಡಿದಾಗ.
ಯಾವ ಗಾಡಿದಾಗ ಬಂದಿದ್ರು? ಅವ್ರು ಟೂ ವೀಲರ್ ಮೇಲೆ ಇದ್ರು.
ಹಾಂ, ಎಷ್ಟು ಜನ ಇದ್ದಾರೆ?
ಇಬ್ಬರು ಇದ್ದರು.
ಹಾಂ ಹಾಂ.
ಗಾಡಿದ ಬೆಳಗ್ಗೆ ಡ್ಯೂಟಿಗೆ ಬರೋದೇ ಇಲ್ಲಿಂದ ಜಾಯ್ನ್ ಆಗಿಬಿಡ್ತೀವಿ ಎಲ್ಲರೂ.
ಹ್ಞೂ.
ಓಕೆ.
ಬಂದು ಒಬ್ರೊಬ್ರು ಜಾಯ್ನ್ ಆಗ್ಲಿಕ್ಕತ್ತಿದ್ರು, ಅವ್ರು ಆಲ್ರೆಡಿ ಕ್ಯಾಶ್ ಡಿಸ್ಪ್ಯಾಚ್ ಮಾಡಿ.
ಆ ಕ್ಯಾಶ್ ತಂದು ಅವರಿಬ್ರು ಒಳಗಿಟ್ಟಿದ್ರು, ಅವಾಗ ಇದು ಮಾಡಿದ್ರು.
ಅವರು ತೀರ್ಕೊಂಡವರು ಗಿರಿ.
ಗಿರಿ ಅಂತ.
ಇನ್ನೊಬ್ರು?
ಅವ್ರು ಶಿವಕುಮಾರ್ ಅಂತ.
ನಮ್ಮ Bidar city S B I main branch ಎದುರುನೆ ಒಂದು ರಾಬರಿ ಕಮ್ ಮರ್ಡರ್ ಆಗಿದೆ. ಇಬ್ಬರು ಆರೋಪಿಗಳು ಬೈಕ್ ಮೇಲೆ ಬಂದು ಆ, ಇಲ್ಲಿ ಎ ಟಿ ಎಮ್ ವ್ಯಾನ್ಗೆ ದುಡ್ಡು ತುಂಬ್ತಾ ಇರುವಾಗ ಅವರ ಮೇಲೆ ದಾಳಿ ಮಾಡಿ, ಫೈರಿಂಗ್ ಓಪನ್ ಮಾಡಿ ಒಬ್ಬರನ್ನ ಕೊಲೆ ಮಾಡಿರ್ತಾರೆ, ಇನ್ನೊಬ್ಬರನ್ನ ಗಾಯಗೊಂಡಿರ್ತಾರೆ ಗಾಯಗೊಂಡಿರ್ತಾರೆ ಇರ್ತಾರೆ. ವಿತ್ ಮನಿ, ಒಂದು ಟ್ರಂಕ್ ಪೆಟ್ಟೆ ಸಮೇತ ಅವರು ಬೈಕ್ ಮೇಲೇ ಪರಾರಿ ಆಗಿರ್ತಾರೆ. ಆ, ತನಿಖೆ ಮುಂದುವರಿತಾ ಇದೆ. ಇನ್ನೊಬ್ಬರು ಇಂಜುರಿ ಆಗಿದ್ದಾರೆ, ಹಾಸ್ಪಿಟಲ್ ಇದ್ದಾರೆ.
ಆ ಇಂಜುರಿಗೆ ಏನಾರ ಗುಂಡೇಟ್ ತಗಲಿದೆ, ಏನಾಗಿದೆ ಸರ್?
ಸರ್, ಹೆಸರು ಸರ್ ಡೆತ್ ಆದವ್ರದ್ದು ಮತ್ತೆ ಇವ್ರದ್ದು?
ಎಲ್ಲ ಗೊತ್ತಾಗ್ತದೆ, ತನಿಖೆ ಮಾಡ್ತಾ ಇದ್ದೇವೆ.
Sir, trunk pet open ಇತ್ತು, ಟ್ರಂಕ್ ಪೆಟ್ ಓಪನ್ ಇತ್ತ ಅಥವಾ ಕ್ಲೋಸ್?
ಟ್ರಂಕ್ ಪೆಟ್ ಹೆಂಗೆ ಓಪನ್ ಮಾಡಿದ್ರೆ ಗೊತ್ತಾಗ್ತಿಲ್ಲ, ಓಪನ್ ಆಗಿದೆ ಅಂತ ಸದ್ಯಕ್ಕೆ ಮಾಹಿತಿ ಬರ್ತಾ ಇದೆ. Thank you.
Cash.